ಗೋಷ್ಠಿಯಲ್ಲಿ
ಮೌನ.
ಉಪಸ್ಥಿತಿ ಇರುವಂತಹ ಎಲ್ಲ ಸೋದರ ಸೋದರಿಯರಿಗೂ ಕೂಡ ನಮಸ್ಕಾರ ಹೇಳ್ತಾನ. ವೇದಿಕೆಯಲ್ಲಿರುವಂತಹ ಬಿಲ್ಲಪ್ಪ ಸರ್ಗೂ ನಮಸ್ಕಾರಗಳನ್ನು ಹೇಳ್ತಾ, ನಾನು ಈ ದಿನ ಸತ್ಯ ಮತ್ತು ಸೌಂದರ್ಯ ಅನ್ನೋ ಒಂದು ಪ್ರಬಂಧದ ಸಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸಮಯದ ಅರಿವು ನನಗಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಕನಿಷ್ಠ ಸಮಯವನ್ನು ತೆಗೆದುಕೊಂಡು ನನ್ನ ಮಾತನ್ನು ಮುಗಿಸ್ಲೇಬೇಕಾಗಿದೆ, ಮುಗಿಸ್ತೀನಿ. ಸತ್ಯ ಮತ್ತು ಸೌಂದರ್ಯ ಒಂದು, ನಾವೆಲ್ಲ ಪ್ರೈಮರಿ ಶಾಲೆಯಲ್ಲಿ ಓದಬೇಕಾದ್ರೆ ಒಂದು ಪದ್ಯವನ್ನು ಇತ್ತು, ಅದರದ್ದು ಒಂದು ಹಿನ್ನೆಲೆಯೂ ಇತ್ತು. ಹಸು ತನ್ನ ಮಗುವಿಗೆ, ತನ್ನ ಕರುವಿಗೆ ಹಾಲು ಕೊಡೋದಕ್ಕೆ ಬಂದಿದೆ, ಉಣಿಸೋದಕ್ಕೆ. ಅದು ಬೇಗ ಬೇಗ ನೀನು ಹಾಲು ಕುಡಿಯಪ್ಪ, ನಾನು ಎಲ್ಲಿಗೋ ಅರ್ಜೆಂಟಾಗಿ ಹೋಗಬೇಕು ಅಂತ. ಎಲ್ಲಿಗೆ ಹೋಗ್ತೀಯಮ್ಮ ಅಂತ. ಇಲ್ಲಪ್ಪ, ನಾನು ಇಲ್ಲಿಗೆ ಬರಬೇಕಾದ್ರೆ ಹುಲಿ ನನ್ನನ್ನು ಅಡ್ಗಟ್ಬಿಟ್ಟಿತ್ತು, ನನ್ನ ಕಂದನಿಗೆ ಹಾಲನ್ನು ಉಣಿಸಿ ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ ಕಣಪ್ಪ, ನಾನು ಹೋಗಬೇಕು ಅಂತ. ಅದಕ್ಕೆ ಅಮ್ಮ ನೀನು ಹೆಂಗೂ ಇಲ್ಲಿ ಬಂದ್ಬಿಟ್ಟಿದೆಯಲ್ಲಮ್ಮ, ಮತ್ತೆ ಯಾಕಮ್ಮ ಹೋಗ್ತೀಯ, ನನ್ಗೆ ಯಾರಮ್ಮ ನೋಡ್ಕೊಳ್ತಾರೆ? ಈ ಥರ ಒಂದು ಸಿಚುಯೇಷನ್ನು. ಸಾಯಲೇಬೇಕು, ಮಾತು ಕೊಟ್ಬಿಟ್ಟಿದ್ದೀನಿ ನಾನು. ಆ ಹಾಡಿನ ಮೂರು ಸಾಲುಗಳನ್ನ ಹೇಳ್ತೀನಿ. ಹಸು ಹೇಳುತ್ತೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಅಂದರೆ ಆ ಸತ್ಯದ ಮಹತ್ವ ಎಷ್ಟು ಅನ್ನೋ ಅರಿವು ನಮಗಾಗುತ್ತೆ ಸ್ನೇಹಿತರೆ. ಅಲ್ಲದೆ ಆ ಸತ್ಯವನ್ನು ಕುರಿತಂತಹ ಅನೇಕ ನುಡಿಗಟ್ಟುಗಳು ಇದ್ದಾವೆ. ಒಂದು ನುಡಿಗಟ್ಟು, ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ ಅಂತ.
ಆಮೇಲೆ ನಮ್ಮ ಏನು ಈ ಬ್ರಹ್ಮವಿದ್ಯಾ ಸಮಾಜ ಇದೆಯಲ್ಲ, ಈ ಸಮಾಜವು ಕೂಡ ಮೂರು ಸತ್ಯಗಳ ಮೇಲೆ ಬುನಾದಿಯನ್ನು ಹಾಕ್ಕೊಂಡು ಬೆಳೆದಿದೆ. ಒಂದನೇದು ಅಂತ ಹೇಳಿದರೆ, ಆ ಮೂರು ಸತ್ಯಗಳಲ್ಲಿ ಮೊದಲನೇದು ಮನುಷ್ಯನ ಆತ್ಮ ಅಮರ, ಅದರ ಭವಿಷ್ಯದ ಬೆಳವಣಿಗೆಗೆ ಮಿತಿಯಿಲ್ಲ ಅಂತ. ಅಂದರೆ ಮಾನವ ಮಾಧವನಾಗುವಂತಹ ಶಕ್ತಿಯನ್ನು ಹೊಂದಿದ್ದಾನೆ, ಇದು ಸತ್ಯ. ಎರಡನೇ ಸತ್ಯ ಏನು, ನಮಗೆ ಚೇತನವನ್ನು ನೀಡಿರುವಂತಹ ಒಂದು ತತ್ವ ಇದೆಯೋ ಆ ತತ್ವ ನಮ್ಮ ಒಳಗೂ ಇದೆ, ಹೊರಗೂ ಇದೆ. ಇದು ಎರಡನೇ ಸತ್ಯ. ಮೂರನೇ ಸತ್ಯ ಅಂತ ಹೇಳಿದರೆ, ನಮಗೆ ನಾವೇ ನ್ಯಾಯದಾತರು ಅಂತ. ನ್ಯಾಯ ಅನ್ಯಾಯ ಅನ್ನೋದು ನಿಜವಾಗಲೂ ಕೂಡ ಪ್ರತಿಯೊಬ್ಬನಿಗೂ ಗೊತ್ತಾಗುತ್ತೆ. ಆದರೆ ನಾವು ಎಷ್ಟರ ಮಟ್ಟಿಗೆ ಅದನ್ನು, ಆ ಸತ್ಯವನ್ನು ಒಳಗಡೆ ಇಟ್ಕೊಂಡು ನಾಟಕ ಮಾಡ್ತಾ ಇರ್ತೀವಿ ನಾವು. ಹಾಗ ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸಬೇಕು ಸ್ನೇಹಿತರೆ. ಹಾಗಾದರೆ ಸತ್ಯ ಅನ್ನೋದು ಗೊತ್ತೇ ಆಗಿಲ್ವಲ್ಲ ನಮಗೆ, ಅದು ಎಲ್ಲಿದೆ, ಅದು ಏನಿದೆ, ಅದು ಹೇಗಿದೆ? ಸ್ನೇಹಿತರೆ, ಸತ್ಯ ಅನ್ನೋದು ಪಂಚೇಂದ್ರಿಯಗಳಿಗೆ ನಿಲುಕದಂತಹ ವಿಷಯ. ಪಂಚೇಂದ್ರಿಯಗಳ ಮೂಲಕ ಗುರುತಿಸೋದಕ್ಕೆ ಸಾಧ್ಯವಿಲ್ಲ ಅಂತ. ಸತ್ಯವನ್ನು ಅರಿಯಲು ಅವನಿಗೆ ಅಂತರಂಗದ ಜ್ಞಾನದ ಕಣ್ಣುಗಳು ಬೇಕು ಅಂತ ಹೇಳ್ತೀವಿ ನಾವು. ಮಹಾತ್ಮ ಗಾಂಧೀಜಿಯವರು ತನ್ನ ಜೀವನ ಪೂರ್ತಿಯಾಗಿ ಈ ಸತ್ಯದ ಸಂಶೋಧನೆಯಲ್ಲೇ ಅವರು ತೊಡಗಿದರು ಮಹಾತ್ಮ ಗಾಂಧಿಯವರು. ಅದೇ ರೀತಿ ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಇವನನ್ನು ಜಿಡ್ಡು ಕೃಷ್ಣಮೂರ್ತಿಯವರನ್ನು ನಾವು ಒಬ್ಬ ಕ್ರಾಂತಿಕಾರಿ ಧಾರ್ಮಿಕ ವ್ಯಕ್ತಿ ಅಂತ ಹೇಳಿಬಿಟ್ಟು ಅವರನ್ನು ನಾವು ಹೇಳ್ತೀವಿ. ಇವರು ಸತ್ಯಬೋಧನೆಯ ಸಾರವನ್ನು ಹಂಚಿಕೊಳ್ಳಲು ನಾನು ನಿಂತಿದ್ದೀನಿ ಸ್ನೇಹಿತರೆ. ಸಮಯ ಗೊತ್ತಿದೆ ನನಗೆ, ಆದಷ್ಟನ್ನು ಕೂಡ ಶಾರ್ಟಾಗಿ ಹೇಳ್ತೀನಿ. ಅವ್ರದ್ದು ಒಂದು ಬೋಧನೆ, ಸತ್ಯವನ್ನು ಕುರಿತು ಒಂದು ಬೋಧನೆ, ಸತ್ಯವು ಜೀವಂತವಾದ ತತ್ವ.
ನಾವು ನಂಬೋದಿಲ್ಲ. ಸತ್ಯಕ್ಕೆ ಜೀವ ಇದೆ, ಜೀವಂತವಾದ ತತ್ವ ಅದು. ಹೇಳ್ತಾನ, ಎಲ್ಲಿ ಸತ್ಯ ಇದೆಯೋ ಆ ಸತ್ಯಕ್ಕೆ, ಆ ಸತ್ಯದ ಕಡೆಗೆ ಹೋಗೋದಕ್ಕೆ ದಾರಿಗಳೂ ಇಲ್ಲ. ಸ್ವಲ್ಪ ಅವರು ಆ ಥರದಲ್ಲಿ ಯೋಚನೆ ಮಾಡ್ತಾರೆ. ಹಂಗಂದ್ರೆ ಏನು? ಈಗ ಒಂದು ಬೆಂಗಳೂರು ಇದೆಯಪ್ಪ, ಬೆಂಗಳೂರಿಗೆ ಹೋಗೋದಕ್ಕೆ ದಾರಿಗಳಿದ್ದಾವೆ, ಸತ್ಯ ಅನ್ನೋದು ಒಂದಿದೆ, ಅಲ್ಲಿಗೆ ಹೋಗೋದಕ್ಕೆ ದಾರಿಗಳಿಲ್ಲ. ನೋಡಿ, ಆ ಕೃಷ್ಣಮೂರ್ತಿಯವರು ಯಾವ ಥರದಲ್ಲಿ ಆ ಸತ್ಯದ ಮಹತ್ವವನ್ನು ಸಾರ್ತಾರೆ ಅಂತ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಅದು ರೂಢಿ ಇದೆ. ಧರ್ಮ ಗ್ರಂಥಗಳನ್ನು ಪಠನ ಮಾಡ್ತೀವಿ, ಹೋಮ ಹವನ ಪೂಜಾ ಕ್ರಿಯೆಗಳನ್ನು ಮಾಡ್ತೀವಿ. ಆದರೆ ಅವರು ಹೇಳ್ತಾರೆ, ಈ ಯಾವ ಕ್ರಿಯೆಗಳು ನಮ್ಮನ್ನು ಸತ್ಯದ ಕಡೆಗೆ ಕೊಂಡೊಯ್ಯುವುದಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಅವ್ರು ಹೇಳ್ತಾರೆ, ಇವೆಲ್ಲ ಅಂಧಾನುಕರಣೆಯೇ ಹೊರತು ನಿಜವಾದ ಸತ್ಯ ಅಲ್ಲ ಅಂತ ಅವರು ಹೇಳ್ತಾರೆ. ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಕಷ್ಟ ಆಗ್ತದೆ. ಇದು ಒಂದನೇ ಬೋಧನೆ. ಎರಡನೇ ಬೋಧನೆ ಅವ್ರದ್ದು, ನಿನಗೆ ನೀನೇ ಬೆಳಕು. ಅವ್ರು ಹೇಳ್ತಾರೆ, ಕತ್ತಲಾಗಿದೆಯನಪ್ಪ, ಕತ್ತಲಲ್ಲಿ ನೀನು ಜಿಗಿದಾಡು, ಹುಡುಕಾಡು, ನೀನು ಭಾಳ ಅಪಾಯದಲ್ಲಿದೆಯಾ, ಅಪಾಯದಲ್ಲಿದ್ದರೂ ಕೂಡ ಬದುಕೋದನ್ನು ಕಲ್ತ್ಕೋ, ಆಗ ನಿನಗೆ ಸತ್ಯ ಅರಿವಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೇನೆ JK ಅವರು ಮೂರನೇ ಒಂದು ಹೇಳ್ತಾ ಹೋಗ್ತಾರೆ ಸತ್ಯದ ಬಗ್ಗೆ. ಸತ್ಯ ಅನ್ನೋದು ಜೀವಂತವಾದ ತತ್ವ, ಜೀವಂತವಾದ ಪ್ರಾಣಿ ಅಂತ ಹೇಳ್ತಾರೆ, ಜೀವಂತವಾದ ವಸ್ತು ಅಂತ ಹೇಳ್ತಾರೆ. ಆಮೇಲೆ ಸತ್ಯ ಚಲನೆಯುಳ್ಳದ್ದು ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ಆದ್ದರಿಂದ ಸತ್ಯಕ್ಕೆ ಒಂದು ದೇವಸ್ಥಾನ ಕಟ್ತೀನಿ ಅಂತ ಯಾರು ಹೋಗ್ತಾರೋ ಅವರು ಮೂರ್ಖರು ಅಂತ ಅವರು ಹೇಳೋದು ಸ್ನೇಹಿತರೆ. ಆ ಸತ್ಯಕ್ಕೆ ದೇವಸ್ಥಾನಗಳು, ಮಸೀದಿಗಳು, ಚರ್ಚು ಬೇಕಿಲ್ಲ. ಆಮೇಲೆ ಯಾವ ಮತಬೋಧಕರು ಕೂಡ ನಿಮ್ಮನ್ನು ಸತ್ಯದ ಕಡೆಗೆ ಕೊಂಡೊಯ್ಯುವುದಿಲ್ಲ ಅಂತ ಅವರು ಸಾರ್ತಾರೆ ಸ್ನೇಹಿತರೆ. ಹಾಗಾದರೆ ಈಗ ಆ ಸತ್ಯ ಅನ್ನೋದು ಎಲ್ಲಿದೆ ಪ್ರಶ್ನೆ ಬರ್ತದೆ. ಸತ್ಯ ಅನ್ನೋದು ಅವ್ರು ಹೇಳ್ತಾರೆ, ಸತ್ಯದ ಬೀಜಗಳು ನಿನ್ನೊಳಗೆ ಈಗಾಗಲೇ ಇದ್ದಾವೆ ಅಂತ ಹೇಳ್ತಾರೆ.
ಹಾಗಾದರೆ ನನ್ನೊಳಗೆ ಸತ್ಯ ಇದೆ, ಸತ್ಯದ ಬೀಜ ಇದೆ ಅಂತ ಅಂದಾಗ ಅವರು ಅದು ಹೆಂಗ್ರಿ ನಾವು ಕಂಡುಹಿಡ್ಕೊಳ್ಳೋದು ಅಂತ ಹೇಳಿದ್ರೆ, ಅವ್ರು ಹೇಳ್ತಾರೆ ಅದಕ್ಕೆ ಏಕೈಕ ಮಾರ್ಗ ಅಂದರೆ ಧ್ಯಾನಕ್ಕೆ ಮೊರೆ ಹೋಗುವುದು ಅಂತ. ಸ್ನೇಹಿತರೆ, ಯಾವಾಗ ನಾವು ಧ್ಯಾನದಲ್ಲಿ ತೊಡ್ಕೊಳ್ತೀವೋ ನಮ್ಮ ಮನಸ್ಸು ಸಮಸ್ಥಿತಿಗೆ ಬರ್ತದೆ, ಜಂಜಾಟಗಳಿಂದ ದೂರ ಆಗ್ತದೆ. ಆವಾಗಲೇ ನಮ್ಮೊಳಗಡೆ ಇರುವ ಸತ್ಯ ನಮಗೆ ಗೊತ್ತಾಗುತ್ತೆ ಅಂತ ಅವರು ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಅವರು ಹೇಳ್ತಾರೆ, ಹಾಗಾದರೆ ಸತ್ಯ ಅನ್ನೋದು ಯಾವಾಗ ಯಾರ ಹತ್ರ ಇರ್ತದೆ ಅಂತ ಹೇಳಿದರೆ, ಯಾರು ಸ್ವತಂತ್ರವಾದ ಬಾಳನ್ನು ಬಾಳ್ತಾರೋ ಅವರ ಹೃದಯದಲ್ಲಿ ಸತ್ಯ ಇರುತ್ತದೆ ಅಂತ. ಇನ್ನೂ ಒಂದು ಮುಂದಕ್ಕೊಂದು ಹೇಳ್ತಾರೆ, ಯಾರು ಗುಲಾಮಗಿರಿಯನ್ನು ಒಪ್ಕೊಂಡಿರ್ತಾರೋ, ಅಂದರೆ ಗುಲಾಮಗಿರಿ ಅಂತ ಹೇಳಿದರೆ ಮೂಢನಂಬಿಕೆಗಳಿಗೆ ದಾಸರಾಗಿರ್ತಾರೋ ಅಂಥವರ ಹೃದಯದಲ್ಲಿ, ಅಂಥವರ ಅಂತರಾತ್ಮದಲ್ಲಿ ಸತ್ಯ ಇರೋದಿಲ್ಲ ಅಂತ ಹೇಳ್ತೀವಿ. ಹಾಗಾದರೆ ನಮಗೆ ಸತ್ಯ ಅನ್ನೋದು ಹೆಂಗ್ರೆ ಗೊತ್ತಾಗುತ್ತೆ? ಅದಕ್ಕೆ ಅವ್ರು ಹೇಳ್ತಾರೆ, ನಮ್ಮ ಬಾಳಿನಲ್ಲಿ, ನಮ್ಮ ಬದುಕಿನಲ್ಲಿ ಕ್ರೋಧ ಇದೆ, ಹಿಂಸೆ ಇದೆ, ನಿರಾಸೆ ಇದೆ, ವೇದನೆ ಇದೆ, ದುಃಖ ಇದೆ. ಇವುಗಳನ್ನೆಲ್ಲ ಎಚ್ಚರಿಕೆಯಿಂದ ನಾವು ಗಮನಿಸಿದಾಗ ಸತ್ಯದ ಅರಿವಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಹೀಗೆ ಹಾಗಾದರೆ ಒಂದು ವಿಷಯಕ್ಕೆ ನಾನು ಬರ್ತೀನಿ, ಒಂದು ಡೆಫಿನೇಷನ್ ಹೇಳಿ ಅಲ್ಲಿಗೆ ಇದು ಮಾಡ್ತೀನಿ. ಸತ್ಯ ಎಂಬುದು ಜೀವಂತ ಬದುಕಿನ ಸಹಜ ನಡವಳಿಕೆಗಳು ಅಂತ ಹೇಳ್ತಾರೆ. ಅಂದರೆ ಸತ್ಯವನ್ನು ಪ್ರಕಟಣೆ ಮಾಡಬೇಕಾದ್ರೆ ನಮ್ಮ ನಡವಳಿಕೆಗಳ ಮೂಲಕವೇ ನಾವು ಸತ್ಯವನ್ನು ಬೇರೆಯವರಿಗೆ ತೋರಿಸ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿ ಅವರು ಹೇಳ್ತಾರೆ, ನೀತಿ, ಧರ್ಮ, ಪ್ರೀತಿ, ಶಾಂತಿ, ತ್ಯಾಗ, ಅಹಿಂಸೆಗಳ ಅನುಷ್ಠಾನವನ್ನೇ, ಇವುಗಳ ಆಚರಣೆಯನ್ನೇ ಸತ್ಯ ಅಂತ ಹೇಳ್ತಾರೆ. ಈ ಆಚರಣೆಗಳನ್ನು ಬಿಟ್ಟರೆ ಸತ್ಯ ಅನ್ನೋದು ಆಚರಣೆಗಳೇ ಸತ್ಯ ಅಂತ. ಆಚರಣೆ ಮಾಡಲಿಲ್ಲ ಅಂದರೆ ಸತ್ಯ ಇಲ್ಲ ಅಂತ ಅರ್ಥ ಆಯಿತು. ಸೊ ಅಷ್ಟು ಆಯಿತು ಸ್ನೇಹಿತರೆ. ಸತ್ಯದ ಮಹತ್ವವನ್ನು ಕುರಿತು ಒಂದು ಸಣ್ಣದಾದ ಅಂತ ಒಂದು ಘಟನೆ ಇದೆ. ಒಬ್ಬ ಯುವಕ ಎಲ್ಲ ಕಡೆಯೂ ಸತ್ಯವನ್ನು ಹುಡ್ಕೊಂತ ಹುಡ್ಕೊಂತ ಹೋಗ್ತಾನೆ. ಯಾವ ಊರಿನಲ್ಲೂ ಅವನಿಗೆ ಸತ್ಯ ಗೊತ್ತಾಗಲಿಲ್ಲ, ಹುಡುಕಿದ್ರು ಸಿಗಲಿಲ್ಲ. ಒಂದು ಕಾಡಿಗೆ ಹೋಗ್ತಾನೆ. ಕಾಡಿನ ಮೂಲಕ ಮತ್ತೊಂದು ಗ್ರಾಮಕ್ಕೆ ಹೋಗಬೇಕು ಅಂತ ಕಾಣಿಸುತ್ತೆ. ಹೋಗೋದಕ್ಕೆ ಒಂದು ಮರದ ಕೆಳಗಡೆ ಅವನು ಅಲ್ಲಿ ರೆಸ್ಟ್ ತಗೊಳ್ತಾ ಇರ್ತಾನೆ. ಅಲ್ಲಿ ಒಂದು ಶಿಲೆ ಬಿದ್ದಿರ್ತದೆ, ಒಂದು ಮೂರ್ತಿ, ಕಲ್ಲಿನ ಮೂರ್ತಿ ಬಿದ್ದಿರ್ತದೆ. ಕುತೂಹಲದಿಂದ ಯಾರು ನೀನು ಅಂತ ಶಿಲೆಗೆ ಕೇಳ್ತಾನೆ, ಮೂರ್ತಿಗೆ ಕೇಳ್ತಾನೆ. ನಾನು ಸತ್ಯ. ನೀನು ಸತ್ಯನ? ಮತ್ತು ಸತ್ಯ ಊರಲ್ಲಿ ಇರಬೇಕಲ್ಲ, ಕಾಡಲ್ಲಿ ಹಾಕಿದೀಯಾ ಅಂತ ಆ ಹುಡುಗ ಕೇಳ್ತಾನೆ. ಇಲ್ಲಪ್ಪ, ನಾನು ಊರಲ್ಲೇ ಇರಬೇಕು ಅಂತ ನಾನು ಬಂದೆ, ಯಾವ ಊರರು ಕೂಡ ನನ್ನನ್ನು ಇಟ್ಕೊಳ್ಳಿಲ್ಲ, ಅದಕ್ಕೆ ನಾನು ಕಾಡಲ್ಲಿ ಬಂದು ಕಲ್ಲಾಗಿದ್ದೀನಿ ಅಂತ ಹೇಳ್ತಾನೆ. ಹೇಳುತ್ತೆ ಅದು. ಹಂಗೇನಿಲ್ವಲ್ಲ, ನಾನು ಎಷ್ಟೋ ಊರುಗಳಲ್ಲಿ ನಾನು ಹೋಗಿದ್ದೀನಿ, ಎಲ್ಲರೂ ಕೂಡ ಸತ್ಯದಷ್ಟು ಶ್ರೇಷ್ಠವಾಗಿರೋದು ಒಂದೇನೆ, ಪ್ರಪಂಚದಲ್ಲಿ ಸತ್ಯ ಬಿಟ್ಟರೆ ಬೇರೆದೇನಿಲ್ಲ, ಎಲ್ಲವೂ ಸತ್ಯದಿಂದಲೇ ನಡೀತಾ ಇದೆ, ಸತ್ಯವನ್ನು ನಾವು ಆರಾಧನೆ ಮಾಡ್ತೇವೆ ಅಂತ ಎಲ್ಲರೂ ಹಂಗೆ ಮಾತಾಡ್ತಾ ಇದ್ದಾರೆ, ಏನು ಅಂತ. ಇಲ್ಲಪ್ಪ, ಅದು ಹೆಂಗೆ ಹೇಳ್ತಾರೋ ಏನೋ, ನೀನು ಒಂದು ಕೆಲಸ ಮಾಡು, ನಾನು ನಿನ್ನ ಜೊತೆಗೆ ಊರಿಗೆ ಬರ್ತೀನಿ, ಕಾಡು ಬಿಟ್ಟು ಊರಿಗೆ ಬರ್ತೀನಿ, ಮೊದಲು ಹೋಗಿ ಕೇಳ್ಕೊಂಡು ಬಾ, ಯಾರು ಏನು ಹೇಳ್ತಾರೆ ಸತ್ಯದ ದೇವತೆಯನ್ನು ಇಲ್ಲಿ ಕರ್ಕೊಳ್ಳೋದಕ್ಕೆ ಅಂತ. ಅವನು ಹೋಗ್ತಾನೆ, ಒಂದು ಹಳ್ಳಿಗೆ ಹೋಗ್ತಾನೆ. ಏನಪ್ಪ ಸತ್ಯ ನಿಮ್ಮ ಗ್ರಾಮಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದೆ, ಬರಲೋ ಬೇಡೋ ಅಂತ ಮುಖಂಡರನ್ನೆಲ್ಲ ಕೇಳ್ತಾನೆ. ಸತ್ಯ ನಿಜವಾಗಲೂ ಕೂಡ ಭಾಳ ಶ್ರೇಷ್ಠವಾಗಿದ್ದು, ಅದು ಎಲ್ಲ ಕಡೆಯೂ ಇದ್ದರೂ ಕೂಡ ನಮಗೆ ಸಂತೋಷನೇ ಆಗುತ್ತೆ. ಆದರೆ ಆ ಸತ್ಯವನ್ನು ಮಾತಾಡೋದ್ರಿಂದ ನಮಗೆ ಭಾಳ ಲುಕ್ಸಾನ ಆಗುತ್ತೆ. ಆದ್ದರಿಂದ ಸತ್ಯ ನಮ್ಮೂರಾಗಿರೋದು ಬೇಡ, ಬೇಕಾದರೆ ಬೇರೆ ಊರಲ್ಲಿ ಇರಲಿ. ಅದು ಅವು ಯುವಕ ವಾಪಸ್ ಬರ್ತಾನೆ, ಆ ಮೂರ್ತಿಗೆ ಹೇಳ್ತಾನೆ, ಇಲ್ಲ ಹಿಂಗೆಲ್ಲ ಊರಲ್ಲೆಲ್ಲ ಹಿಂಗೆಲ್ಲ ಮಾತಾಡಿದರು ಅಂತಂತ. ಗೊತ್ತಾಯ್ತೇನಪ್ಪ, ಈ ಲೋಕ ಸತ್ಯವನ್ನು ಎಷ್ಟು ಇಷ್ಟಪಡ್ತದೆ ಅನ್ನೋದು ನಿನಗೆ ಗೊತ್ತಾಯ್ತು ತಾನೆ? ನೀನು ಒಬ್ಬನಾದರೂ ಕೂಡ ಸತ್ಯಕ್ಕೆ ಹುಡ್ಕೊಂಡು ಬಂದಿದೆಯಲ್ಲ, thanks ಅಂತ ಅವಳು ಹೇಳುತ್ತೆ ಮೂರ್ತಿ. ಸೊ ಇಲ್ಲಿಗೆ ಸತ್ಯದ ಸಾಕು ಸ್ನೇಹಿತರೆ, ಅಷ್ಟೇ. ಈಗ ಸೌಂದರ್ಯದ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. ಈಗ ಸತ್ಯವನ್ನು ಪಂಚೇಂದ್ರಿಯಗಳು ಗುರುತಿಸೋದಕ್ಕೆ ಆಗೋಲ್ಲ, ಅದು ನಡವಳಿಕೆಯಿಂದಲೇ ಬರಬೇಕು ಸತ್ಯ. ಹಾಗೇನೆ ಸೌಂದರ್ಯವನ್ನು ನಾವು ಪಂಚೇಂದ್ರಿಯಗಳಿಂದ ಗುರುತಿಸೋದಕ್ಕೆ ಸಾಧ್ಯವಿಲ್ಲ ಅಂತ. ಹಾಗಾದರೆ ಸೌಂದರ್ಯ ಅಂದರೆ ಏನು? ಅವ್ರು ಹೇಳ್ತಾರೆ, ಸೌಂದರ್ಯ ಅಂತ ಹೇಳಿದರೆ ಪ್ರಮಾಣಬದ್ಧ ಶಿಸ್ತಿನ ಜೀವನವನ್ನೇ ಸೌಂದರ್ಯ ಅಂತ ಹೇಳ್ತೀವಿ. ಜೀವನದಲ್ಲಿ ಶಿಸ್ತಿದ್ರೆ ಮಾತ್ರ ಅಲ್ಲಿ ಸೌಂದರ್ಯ ಇರ್ತದೆ. ಆ ಶಿಸ್ತನ್ನು ಪಂಚೇಂದ್ರಿಯಗಳು ಗುರುತಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಆ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಇವನ್ನು ನಾಟ್ಯದಲ್ಲಿ ಶಿಸ್ತಿಗೆ ಒಳಪಟ್ಟು ನಾಟ್ಯವನ್ನು ಮಾಡಿದರೆ ಅದು ನಾಟ್ಯ ಅನ್ನಿಸ್ಕೊಳ್ತದೆ. ಮಾಡೋ ಡ್ಯಾನ್ಸ್ನಲ್ಲಿ ಶಿಸ್ತೇ ಇಲ್ಲದೆ ಹೋದರೆ ಅಲ್ಲಿ ಸೌಂದರ್ಯ ಇಲ್ಲ ಅಂತ. ಹಾಗೇನೆ ಒಂದು ಕಾವ್ಯವನ್ನು ತೆಗೆದುಕೊಂಡರೂ ಕೂಡ ಅಲ್ಲಿ ಪ್ರಮಾಣಬದ್ಧವಾದಂತಹ ಅಕ್ಷರಗಳ ಹೊಂದಾಣಿಕೆ ಇಲ್ಲದೆ ಹೋದರೆ ಅದು ಕೂಡ ಕಾವ್ಯ ಅನ್ನಿಸ್ಕೊಳ್ಳೋದಿಲ್ಲ ಅಂತ. ಹಾಗೇನೆ ನಾನು ಶಿಲ್ಪಕಲೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಒಂದು ಕೈ ಉದ್ದ, ಇನ್ನೊಂದು ಕೈ ಗಿಡ್ಡ, ಇನ್ನು ಈ ಥರದಲ್ಲಿ ಶಿಸ್ತಿಲ್ಲದಂತಹ ಒಂದು ಮೂರ್ತಿಯನ್ನು ಮಾಡಿದ್ರೆ ಅಲ್ಲಿ ಸೌಂದರ್ಯ ಇರೋದಿಲ್ಲ ಅಂತ. ಹಾಗಾದರೆ ಸೊ ಈ ಸೌಂದರ್ಯ ಇದೆಯಲ್ಲ, ಈ ನಿಜವಾದ ಸೌಂದರ್ಯ ಮತ್ತೊಬ್ಬರನ್ನು ಬದಲಾಯಿಸಬಲ್ಲದು ಅಂತ. ನಿಜವಾದ ಸೌಂದರ್ಯ ಏನಿದೆ ಅದು ನಿನ್ನನ್ನು ಆಕರ್ಷಿಸುತ್ತದೆ ಅಂತ. ಇದಕ್ಕೆ ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಮಾಸ್ಟರ್ಜಿ.
ಸಮಾಧಾನ.
ಸಮಾಧಾನ.
Yes yes sir. ಒಬ್ಬ ಯುವಕ, ರಾಜ್ಕುಮಾರ, ಯುವರಾಜ ಅಂತ ಇಟ್ಕೊಳ್ಳಿ, 25 ವರ್ಷದ ಯುವರಾಜ. ಅವನು ತನ್ನ ನಾಡನ್ನು ಸುತ್ಕೊಳ್ತಾ ಬರ್ತಾನೆ, ಯಾವ ಊರಲ್ಲಿ ಏನು ಹೆಂಗೆ ಅಂತಂತ. ಈ ಥರದಲ್ಲಿ ಯುವಕ ಅನೇಕ ಊರುಗಳಿಗೆ ಬರ್ತಾನೆ. ಒಂದು ಊರಿಗೆ ಬರ್ತಾನೆ, ಅಲ್ಲಿ ಸುಂದರವಾದ ಒಂದು ಹೆಣ್ಣು ಮಗಳನ್ನು ನೋಡ್ತಾನೆ. ಅವಳು ಭಾಳ ರೂಪವತಿ ಇರ್ತಾಳೆ. ಕಣ್ಣುಗಳು ಅವಳನ್ನು ನೋಡ್ತದೆ, ಮನಸ್ಸು ಆ ಸೌಂದರ್ಯವನ್ನು ಮೆಚ್ಕೊಳ್ತದೆ. ಮೆಚ್ಕೊಂಡು ಆ ಪ್ರಸ್ತಾಪನ ಮಾಡ್ತಾನೆ, ನೋಡು, ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಇದ್ದೀನಿ, ನಾನು ನಿನ್ನನ್ನು ರಾಣಿ ಹಾಗೆ ನೋಡ್ಕೊಳ್ಬೇಕು ಅಂತ ಇದ್ದೀನಿ, ನೀನು ಮದುವೆಗೆ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಆ ಹೆಣ್ಮಗಳು ಹೇಳ್ತಾಳೆ, ಅವಳು ಚಾರಿತ್ರ್ಯವಂತ ಯುವತಿ ಅವಳು. ಅವನು ಹೇಳಿದ ತಕ್ಷಣ, ರಾಜ್ಕುಮಾರನ ಇವನು ಯುವರಾಜ ಹೇಳಿದ ತಕ್ಷಣ ಇವಳು ಒಪ್ಕೊಳ್ಬೋದಿತ್ತು. ಆದರೆ ಇವಳು ಆದ ಶಿಸ್ತಿಗೆ ಒಳಪಟ್ಟಂತಹ ಅವಳ ಮನಸ್ಸು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಅವಳು ಹೇಳ್ತಾಳೆ, ಇನ್ನು ಒಂದು 8 ದಿವಸ ಟೈಮ್ ಕೊಡಿ ನನಗೆ, ನಾನು ಯಾವುದನ್ನು ಹೇಳ್ತೀನಿ ಅಂತ. ಸರಿ ಅಂತ ಹೇಳಿ ಯುವಕ ಹೊರಟೋಗ್ತಾನೆ. ಅದ್ರ ಮಾತನ್ನು ರಿಜೆಕ್ಟ್ ಮಾಡೋಂಗಿಲ್ಲ, ಯಾಕೆಂದರೆ ಅವನು ಆ ಸ್ಥಾನದ ಯುವರಾಜ. ಅವನ ಹತ್ಲಾಗ ಹೋದ ತಕ್ಷಣ ಇವಳು ಬೇದಿ ಮಾತ್ರೆಗಳು, ವಾಂತಿಯಾಗುವಂತಹ ಮಾತ್ರೆಗಳನ್ನು ಸೇವನೆ ಮಾಡ್ತಾಳೆ. ವಾಂತಿ ಮತ್ತು ಬೇದಿ ಎರಡನ್ನೂ ಮಾಡ್ಕೊಳ್ತಾಳೆ. ಆ ಬೇದಿ ಮತ್ತು ವಾಂತಿಯನ್ನು ಒಂದು ಮಡಿಕೆಯಲ್ಲಿ ಸಂಗ್ರಹಿಸ್ತಾಳೆ. 8 ದಿನಗಳ ಕಾಲ ಅವಳು ಅದೇ ಥರದಲ್ಲಿ ಮಾಡ್ತಾಳೆ. 8 ದಿನದಲ್ಲಿ ಸಂಗ್ರಹವಾದದ್ದನ್ನೆಲ್ಲ ವೇಸ್ಟನ್ನು ಅಲ್ಲಿ ಮಡಿಕೆಯಲ್ಲಿ ಇಡ್ತಾಳೆ. ಆಯಿತು, 8 ದಿನ ಆಗುತ್ತೆ. ಅವಳು ಅಷ್ಟೊತ್ತಿಗೆ ಆಗ್ಲೇ 8 ದಿನ ಆಗೋದ್ರೊಳಗೆ ಅವಳ ರೂಪ ಏನಿತ್ತೋ ಅವಳು ಅಸ್ಥಿ ಪಂಜರವಾಗಿ ಆಗೋಗ್ಬಿಡ್ತಾಳೆ. ಜೀವ ಇರುತ್ತೆ, ಅಸ್ಥಿ ಪಂಜರವಾಗಿರ್ತದೆ. ಯುವಕ ಬರ್ತಾನೆ, ಆ ಅಸ್ಥಿ ಪಂಜರವನ್ನೇ ಕೇಳ್ತಾನೆ, ಏ ಇಲ್ಲಿ ಮನೆಯಲ್ಲಿ ಯುವತಿ ಇದ್ಲಲ್ಲ, ಎಲ್ಲಿದೆ ಅಂತ. ಆಗ ಅವಳು ಅಲ್ಲಿ ಮಡಿಕೆಯಲ್ಲಿ.
ಯುವಕ ಹೋಗ್ತಾನೆ, ಆ ಮಡಿಕೆಯನ್ನು ನೋಡ್ತಾನೆ, ಬಾಯಿ ತೆಗಿತಾನೆ, ಅದರ ಸ್ಮೆಲ್ ಗೊತ್ತಾಗ್ತದೆ. ಅಯ್ಯೋ, ಸೌಂದರ್ಯ ಅಂದರೆ ನಾನು ಈ ಥರದಲ್ಲಿ ತಿಳ್ಕೊಂಬಿಟ್ಟಿದ್ನಲ್ಲ ಅಂತ. ಆದ್ದರಿಂದನ ಸೌಂದರ್ಯ ಯಾವಾಗ ಅವಳು ಇದು ಮಾಡಿದ್ಲೋ ಅವನು ಸಂಪೂರ್ಣವಾಗಿ ಬದಲಾಗ್ತಾನೆ. ನಂದು ತಪ್ಪಾಯಿತು, ಕ್ಷಮಿಸು ಅಂತ ಹೇಳ್ತಾನೆ. ನಿಜವಾದ ಸೌಂದರ್ಯ ಏನಿದೆ, ಆ ಸೌಂದರ್ಯ ಮತ್ತೊಬ್ಬರನ್ನು ಬದಲಾಯಿಸುವಂತಹ ಶಕ್ತಿ ಇರ್ತದೆ ಅಂತ ಸ್ನೇಹಿತರೆ. ಸೊ ಹಾಗೆ ಅಷ್ಟು ಹೇಳ್ತಾನ. ನಾನು ಸಮಯದ ಅಭಾವ ಇರೋದ್ರಿಂದನ ಹೆಚ್ಚು ನಿಮ್ಮನ್ನು ಕಾಡ್ಸೋದಕ್ಕೆ ಹೋಗೋದಿಲ್ಲ. ಇಂಥ ಒಂದು ಅವಕಾಶವನ್ನು ಕೊಟ್ಟಂತಹ ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.